ನಮಸ್ಕಾರ, Zoomin TVಗೆ ಸ್ವಾಗತ. ಹಾಗೆ ಪುತ್ತೂರಿಗರಿಗೆ ಒಂದು ಖುಷಿಯಾದ ಸುದ್ದಿ ಏನಪ್ಪಾ ಅಂದ್ರೆ, ಹೆಣ್ಮಕ್ಳು ಅಂದ್ರೆ ಕೇಳ್ಬೇಕಾ, ಸೀರೆ ಪ್ರಿಯರು. ಈ ಸೀರೆ ಪ್ರಿಯ ಹೆಣ್ಮಕ್ಳು ಏನೇ ಫಂಕ್ಷನ್ಸ್ ಬಂದ್ರು ಸೀರೆ ಖರೀದಿಗೆ ಅಂತ ಮಂಗಳೂರು, ಉಡುಪಿ, ಬೆಂಗಳೂರು ಹೀಗೆ ಸಾಕಷ್ಟು ಕಡೆ ಟ್ರಾವೆಲ್ ಮಾಡಬೇಕಾಗಿತ್ತು. ಶುಭ ಸಮಾರಂಭ ಬಂದ್ರೆ ಅಂತೂ ಕೇಳೋದೇ ಬೇಡ, ನಾವೆಲ್ಲರೂ ಸೀದಾ ಹೋಗ್ತಾ ಇದ್ದಿದ್ದು ಮಂಗಳೂರಿಗೆ, ಬೆಂಗಳೂರಿಗೆ, ಉಡುಪಿಗೆ, ಮೈಸೂರಿಗೆ ಅಂತ. ಈಗ ಇವೆಲ್ಲ ಕಡೆ ಸಿಗುವಂತಹ ಸುಂದರವಾದ ಸೀರೆಗಳು ನಮ್ಮ ಹೆಣ್ಮಕ್ಳಿಗಾಗಿ ಪುತ್ತೂರಿನಲ್ಲೇ ಸಿಗ್ತಾ ಇದೆ. ಎಸ್, ನಿಮ್ಗೋಸ್ಕರ ಶುಭಾರಂಭಗೊಂಡಿದೆ Thamanvi Silks at ನಮ್ಮ Puttur. ಪುತ್ತೂರಿನ ಬೈಪಾಸ್ ರಸ್ತೆಯ ಬಪ್ಪಳಿಗೆ ಟವರ್ನ ಗ್ರೌಂಡ್ ಫ್ಲೋರ್ ನಲ್ಲಿದೆ Thamanvi Silks. ನೋಡೋಕಂತೂ ಇದರ ವೈಬ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹೇಗಿದೆ ಈ ಮಳಿಗೆ, ಇಲ್ಲಿರೋ ಕಲೆಕ್ಷನ್ಸ್ಗಳು ಹೇಗಿದೆ, ಹೆಣ್ಮಕ್ಳೇ ಯಾಕೆ ಇಲ್ಲಿಗೆ ಬರಬೇಕು, ಎಲ್ಲವೂ ಗೊತ್ತಾಗಬೇಕು ಅಂದ್ರೆ ಈ ಎಪಿಸೋಡ್ ಅನ್ನ ಕಂಪ್ಲೀಟ್ ಆಗಿ ನೋಡಿ. ಬೇರೆ ಕಡೆ ಹೋದ್ರೆ ಕುರ್ತಾ ತಗೊಳ್ಳ, ಸೀರೆ ತಗೊಳ್ಳ, ಇನ್ನೇನ್ ತಗೊಳ್ಳಿ ಅನ್ನೋ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಆದ್ರೆ ಇಲ್ಲಿ ಬಂದ್ರೆ ಸೀರೆಗಳ ಮಹಾಸಾಗರನೇ ಕಾಣಿಸ್ತಾ ಇದೆ. ಸುತ್ತ ನೋಡಿದ್ರು ಸೀರೆಗಳು ಕಲರ್ಫುಲ್ ಆಗಿ ಕಂಗೊಳಿಸ್ತಾ ಇದೆ. ಅದರಲ್ಲೊಂದಷ್ಟು ಡಿಫ್ರೆನ್ಸಸ್ ಬೇರೆ. ಈ ಸೀರೆಗಳ ಕಲೆಕ್ಷನ್ಸ್ ಅಂತೂ ವಾವ್ ಅನ್ನೋ ಹಾಗಿದೆ. ನಾನಂತೂ ಇಲ್ಲಿರುವಂತಹ ಸೀರೆಗಳನ್ನ ನೋಡಿ ಫಿದಾ ಆದೆ. ಹಾಗೆ ಇನ್ನೊಂದೇನು ಗೊತ್ತಾ, ಮಾತನಾಡುವಾಗಲೇ ಹೇಳ್ತಾ ಇದ್ರು, ಕ್ವಾಲಿಟಿಲಿ ನಾವು ಮಾತ್ರ ರಾಜಿ ಮಾಡೋದೇ ಇಲ್ಲ ಅಂತ. ಯಾಕಂದ್ರೆ ಪ್ರತಿಯೊಂದು ಕಲೆಕ್ಷನ್ಸ್ಗಳು ಕೂಡ ಹೆಣ್ಮಕ್ಕಳ ಪ್ರೀತಿಯ ಕಲೆಕ್ಷನ್ಸ್ ಆಗಿರುತ್ತೆ, ಹೆಣ್ಮಕ್ಳು ಆಸೆ ಪಟ್ಟು ಖರೀದಿಸೋ ಸೀರೆಗಳಾಗಿರುತ್ತೆ. ಹಾಗಾಗಿ ನೀವು ಖರೀದಿಸೋ ಸೀರೆ ತುಂಬಾ ಸಮಯಗಳ ಕಾಲ ಬಳಸಬೇಕು ಅಂದ್ರೆ ಅದು ಕ್ವಾಲಿಟಿಲಿ ಉತ್ತಮವಾಗಿರ್ಬೇಕು. ಸೊ ಉತ್ತಮ ಗುಣಮಟ್ಟದ ಸೀರೆಗಳನ್ನ ನಿಮ್ಗೊಂದು ಅತ್ಯಂತ ಮಿತ ದರದಲ್ಲಿ ಕೊಡ್ತಾ ಇರುವಂತಹ ಸಂಸ್ಥೆ ಅಂತ ಇದ್ರೆ ಅದು ಈಗ ಸೀರೆಗಳ ಮಳಿಗೆ ತಮನ್ವಿ.
Puttur ಇನಲ್ಲಿ ಉದ್ಯಮಗಳು ಜಾಸ್ತಿಯಾಗಿ ಇವತ್ತು ಉದ್ಯೋಗವು ಇದರಿಂದ ಉದ್ಯಮದಿಂದ ಉದ್ಯೋಗ ಸೃಷ್ಟಿಯಾಗುತ್ತದೆ. ಇದು ಎಲ್ಲ ನಮ್ಮ ಮಾನವ ಕುಲಕ್ಕೆ ಇದರಿಂದ ಪ್ರಯೋಜನವಾಗಲಿ. ಮತ್ತು ಇಲ್ಲಿ ಕಡಿಮೆ ದರದಲ್ಲಿ ಉತ್ತಮ ದರದ ಸ್ಯಾರಿ ಸಿಗ್ತದೆ ಅಂತೇಳಿ ನಮ್ಮ ಹತ್ರ ಸಂಘಟಕರು ಹೇಳಿದ್ದಾರೆ. ಎಲ್ಲಿಗೂ ಮಾನವ ಕುಲಕ್ಕೆ ಇದರಿಂದ ಪ್ರಯೋಜನ ಸಿಕ್ಕಲಿ. ಈ ಸಂಸ್ಥೆಗೆ ನಾನು ಶುಭವನ್ನು ಹಾರೈಸುತ್ತೇನೆ.
ನನಗೆ ಅನ್ನಿಸ್ತಾ ಇದೆ, ಇವತ್ತಿನ ಈ ಸಂದೇಶ ನನ್ನದಲ್ಲ, ದೀಪದ ಸಂದೇಶ ಅಂತ. ಯಾಕೆಂತ ಹೇಳಿದರೆ, ನಾವೊಂದೀಗ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ, ದೀಪವನ್ನು ಪ್ರಜ್ವಲಿಸುವಂಥ ಸಂದರ್ಭದಲ್ಲಿ ನನಗೆ ಸಿಕ್ಕಿದಂಥ ಸಂದೇಶ ಏನು ಅಂತ ಹೇಳಿದರೆ, ಆರಂಭದಲ್ಲಿ ಒಂದಷ್ಟು ಹೊತ್ತು ಆ ದೀಪ ಪ್ರಜ್ವಲಿಕ್ಕೆ, ಒಂದು ಬತ್ತಿ ಉರಿಲಿಕ್ಕೆ ಒಂದು 2 ನಿಮಿಷ ತಕ್ಕೊಂಡಿತ್ತು. ಯಾಕಂತ ಹೇಳಿದರೆ, ಒಂದು ಉದ್ಯಮವನ್ನು ನಾವು ಆರಂಭ ಮಾಡುವಾಗ ಕೂಡ ಹೀಗೆ ಅಂತ ಆರಂಭದಲ್ಲಿ ಒಂದಷ್ಟು ಅದರಲ್ಲಿ ಆತಂಕ ಇರ್ತದೆ, ಹೇಗೆ ಮಾಡುವಂಥದ್ದು ಅಂತ ಇರ್ತದೆ. ಆದರೆ ಅದಕ್ಕೆ ದೈವಾನುಗ್ರಹ ಸಿಕ್ಕಿದಾಗ, ಅಂದರೆ ಇವತ್ತಿನ ಉದ್ಘಾಟನೆಯನ್ನು ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರ ಕೈಯಿಂದ ಆಯಿತು. ಆ ದೈವಾನುಗ್ರಹ ಅದಕ್ಕೆ ಸಿಕ್ಕಿದಾಗ ಅದು ಅತ್ಯಂತ ಉತ್ತಮವಾಗಿ ಬೆಳಗ್ತದೆ ಅಂತ ಹೇಳುವಂಥ ಒಂದು ಸಂದೇಶ ಸಿಕ್ಕಿತು. ಅದರ ಜೊತೆಯಲ್ಲಿ ಇಲ್ಲಿ ತೆರೆದಂತಹ ಇಷ್ಟೂ ಜನ ಪುತ್ತೂರಿನ ಸಜ್ಜನ ಬಂಧುಗಳು ಸೇರಿಸಿದ ನಂತರ, ದೀಪವನ್ನು ಪ್ರಜ್ವಲಿಸಿದ ನಂತರ ಪರಿಪೂರ್ಣವಾದಂತಹ ದೀಪಸ್ತಂಭವನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ.
ವಿಶೇಷವಾಗಿ ಪುತ್ತೂರಿನಲ್ಲಿ ತಮನ್ವಿ ಸಿಲ್ಕನ್ನು ಆರಂಭ ಮಾಡಿ ಇವತ್ತು ಸುಸಜ್ಜಿತವಾದಂಥ ಹವಾನಿಯಂತ್ರಿತವಾದಂಥ ಈ ಒಂದು ಮಳಿಗೆಯನ್ನು ಪುತ್ತೂರಿನ ಬೈಪಾಸಲ್ಲಿ ಆರಂಭ ಮಾಡಿ ಇವತ್ತಿನ ಆಧುನಿಕತೆಯ ಶೋಕಿ ಶೈಲಿಯ ಎಲ್ಲ ಆ ಯುವತಿಯರಿಗೆ ಮತ್ತು ಮಹಿಳೆಯರಿಗೆ ಬೇಕಾದಂಥ ಎಲ್ಲ ಆ ಉಡುಪುಗಳನ್ನು ಒಂದೇ ಮಳಿಗೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಮನ್ವಿಯ ಮಾಲಕರಾದಂಥ ವಿಜೇತ್ ಮತ್ತು ಅವರ ದಂಪತಿಗಳು ಮುಂದಿನ ದಿನಗಳಲ್ಲಿ ಆ ಒಂದು ಜವಳಿ ಉದ್ಯಮಕ್ಕೆ ತಮ್ಮದೇ ಆದಂಥ ಛಾಪನ್ನು, ಬ್ರ್ಯಾಂಡನ್ನು ಇಲ್ಲಿ ನಿರ್ಮಾಣ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಕೆಯನ್ನು ಮಾಡ್ತಾ,
ಬೆಳೀತಾ ಇರತಕ್ಕಂಥ, ವಿಶೇಷವಾಗಿ ಜಿಲ್ಲಾ ಕೇಂದ್ರವಾಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರತಕ್ಕಂಥ ಪುತ್ತೂರಿಗೆ ಒಂದು ಜವಳಿ ಉದ್ಯಮಕ್ಕೆ ಹೊಸ ಹೆಸರನ್ನು ಸೇರಿಸತಕ್ಕಂಥ ವ್ಯವಸ್ಥೆಯನ್ನು ಸುಜಿತ್ ಅವರು ಮಾಡಿದ್ದಾರೆ. ಇವತ್ತು ವಿಜೇತ್ ಅವರು ಬಹಳಷ್ಟು ವರ್ಷಗಳಿಂದ ಈ ಉದ್ಯಮದಲ್ಲಿ ಪಾರದರ್ಶಕವಾಗಿರತಕ್ಕಂಥ ಸೇವೆಯನ್ನು ಮಾಡಿ ಇವತ್ತು ವಿಸ್ತೃತವಾಗಿರತಕ್ಕಂಥ ಮಳಿಗೆ ಇರಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಇವತ್ತು ಬೈಪಾಸ್ ರಸ್ತೆಯಲ್ಲಿ ಹೊಸ ಆ ಮಳಿಗೆಯನ್ನು ಲೋಕಾರ್ಪಣೆ ಮಾಡಿದ್ದಾರೆ.
ಈ ಹಿಂದೆ ಪುತ್ತೂರಿನ ನಗರ ಪ್ರದೇಶದಲ್ಲಿ ಒಂದು ಚಿಕ್ಕ ಔಟ್ಲೆಟ್ ಆಗಿ ಅದು ಕಾರ್ಯರೂಪದಲ್ಲಿ ಇತ್ತು. ಇವತ್ತು ಒಂದು ವಿಸ್ತಾರವಾಗಿ, ಅಂದರೆ ವ್ಯವಹಾರ ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಗ್ರಾಹಕರಿಗೆ ಒಂದು ರೀತಿಯ ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಕೊಡಬೇಕೆಂಬ ದೃಷ್ಟಿಯಿಂದ ಇವತ್ತು ಒಂದು ಒಳ್ಳೆ ರೀತಿಯ Thamanvi Silks ಅಂತ ಒಂದು ಸಾರಿ ಶಾಪನ್ನು ಇವತ್ತು ಈಗಾಗಲೇ ಉದ್ಘಾಟನೆಗೊಂಡಿದೆ. ಒಂದು ಬೈಪಾಸಿನ ರಾಜರಸ್ತೆಯಲ್ಲಿರ್ತಕ್ಕಂಥ ಒಂದು ಈ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ನಲ್ಲಿ ಒಂದು ಪಾರ್ಕಿಂಗ್ನ ಫೆಸಿಲಿಟಿ ಆಗಿರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಒಳಗೊಂಡಂಥ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದಾಗಿದ್ದು, ಆ ನಿಟ್ಟಿನಲ್ಲಿ ಪುತ್ತೂರಿನ ಎಲ್ಲ ಜನತೆ, ಯಾಕಂತ ಹೇಳಿದರೆ ಈಗ ಒಂದು ಕಾಂಪಿಟೇಷನ್ನ ಯುಗ, ಪುತ್ತೂರಿನಲ್ಲಿ ಬೇರೆ ಬೇರೆ ಶೋರೂಮ್ಗಳು ಈಗಾಗಲೇ ಬರ್ತಾ ಇದೆ, ಈ ಕ್ಷೇತ್ರದಲ್ಲಾಗಿರ್ಬೋದು ಬೇರೆ ಕ್ಷೇತ್ರದಲ್ಲಾಗಿರ್ಬೋದು. ಆ ನಿಟ್ಟಿನಲ್ಲಿ ಒಳ್ಳೆ ಸೇವೆಯನ್ನು ಕೊಡ್ತಕ್ಕಂಥ, ಒಳ್ಳೆ ಕ್ವಾಲಿಟಿಯನ್ನು ಕೊಡ್ತಕ್ಕಂಥ, ಜನರಿಗೆ ಅವಶ್ಯಕತೆ ಇರತಕ್ಕಂಥ ಎಲ್ಲ ಸೇವೆಯನ್ನು ಕೊಡುವಂಥ ಶಕ್ತಿ ಈ Thamanvi Silksನ ಮಾಲಕರಿಗೆ ಕೊಡಲಿ.
ಇವತ್ತು ತಮನ್ವಿ ಒಂದು ಒಳ್ಳೆಯ ಮನುಷ್ಯನಿಗೆ ಹೇಗೆ ಅಂತ ಹೇಳಿದರೆ ಒಂದು ಪ್ರಯತ್ನ ಮತ್ತು ಆ ಪ್ರಯತ್ನದಲ್ಲಿ ಮುಂದೆ ಸಾಗ್ತಾ ಇದ್ದರೆ ತನ್ನಿಂತಾನೇ ದೇವರು ಅದರ ಪ್ರತಿಫಲವನ್ನು ಕೊಡ್ತಾರೆ ಅಂತ. ಇಲ್ಲಿ ನಾವು ಕಂಡುಕೊಂಡಾಗೆ ಏನು ಅಂತ ಹೇಳಿದರೆ, ಮನುಷ್ಯನಿಗೆ ಬೇಕಾದ್ದು ಆಯ್ಕೆ, ಅವನಿಗೆ ಬೇಕಾದ ಆಯ್ಕೆಗಳು ಒಂದೇ ಕಡೆ ಸಿಗುವುದಾದರೆ ಕೈಗೆಟಕುವ ದರದಲ್ಲಿ ಅದು ಅವನಿಗೆ ಲಭ್ಯ ಆಗ್ತದೆ ಅಂತ ಹೇಳಿದರೆ ವ್ಯಾಪಾರದಲ್ಲಿ ಹಿಂತಿರುಗಿ ನೋಡಲಿಕ್ಕಿಲ್ಲ ಎಂಬಂಥ ಭಾವನೆ.
Thamanvi Silksನ ವಿಜೇತಣ್ಣ ಹಾಗೂ ಮಾಲಶ್ರೀ ಅಕ್ಕ ಒಳ್ಳೆ ರೀತಿಯಲ್ಲಿ ನಮ್ಮ ಮನೆ ಹತ್ತಿರವೇ ಅಲ್ಲಿ ನಗರದ ನಡು ಭಾಗದಲ್ಲಿ ಅವರದ್ದೊಂದು ಸಣ್ಣ ಯೂನಿಟ್ ಇತ್ತು, ಒಂದು ಸಣ್ಣ ಔಟ್ಲೆಟ್ ಇತ್ತು. ಅದು 3 ವರ್ಷ ಆಗಿದೆ ಅಲ್ಲ, ಈಗ 2 ವರ್ಷ, 2 ವರ್ಷದಿಂದ ಅವರಲ್ಲಿದ್ದರು. ಈಗ ನೋಡಿ ಯಾವ ರೀತಿ ಅವರ ಮೇಲೆ ಜನರಿಟ್ಟ ನಂಬಿಕೆ, ಅವ್ರು ಯಾವ ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ ಅಂತ ಹೇಳಿದರೆ ಇದು ಈ ಶೋರೂಮನ್ನು ನೋಡುವಾಗಲೇ ಗೊತ್ತಾಗ್ತದೆ. ಆ ರೀತಿಯಲ್ಲಿ ಅವರು ಅಭಿವೃದ್ಧಿಗೊಳಿಸಿದ್ದಾರೆ. ಅವರು ತುಂಬ ನಮಗೆ ಸ್ನೇಹಿತರು. ಈ ಸ್ನೇಹಿತರಿಬ್ಬರು ಕೂಡ ವಿಜೇತ್ ಆಗಲಿ ಮಾಲಾಶ್ರೀ ಆಗಲಿ ಯಾವ ರೀತಿ ಶ್ರಮ ಪಟ್ಟಿದ್ದಾರೆ ಅಂತ ಹೇಳಿದರೆ, ಅವರು ಸೀರೆಯನ್ನು ಈ ಮಳಿಗೆಗೆ ಆಯ್ಕೆ ಮಾಡಲಿಕ್ಕೆ ಹೋಗುವಾಗ ಪ್ರತಿಯೊಬ್ಬರ ಯಾವ ರೀತಿ ಅವರಿಗೆ ಆಸೆ ಇದೆಯೋ, ಯಾವ ರೀತಿ ಅವರ ಇಚ್ಛೆ ಇದೆಯೋ ಆ ರೀತಿಯ ಒಂದು ಸೀರೆಗಳನ್ನು ಅವರನ್ನು ಸೆಲೆಕ್ಟ್, ಪ್ರತಿಯೊಂದು ಸೀರೆಯನ್ನು ಅವರು ಆಯ್ಕೆ ಮಾಡಿ ಈ ಒಂದು ಮಳಿಗೆಯಲ್ಲಿ ಅವರು ಇಟ್ಟಿದ್ದಾರೆ.
ಅತ್ಯಂತ ಕಡಿಮೆ ಅವಧಿಯಲ್ಲಿ ಒಂದು ವಿಸ್ತೃತ ಮಳಿಗೆಯನ್ನು ಇಲ್ಲಿ ಪುನಃ ಪ್ರಾರಂಭ ಮಾಡಬೇಕು ಅಂತಾದರೆ, ಈಗಾಗಲೇ ವಿದ್ಯಾಗೌರಿಯವರು ಹೇಳಿದಾಗೆ ಅವರ ಡೆಡಿಕೇಶನ್, ಅವರ ಶ್ರಮ, ಅವರ ಗಂಡ ಹೆಂಡತಿ ಇಬ್ಬರದ್ದು ಒಂದು ಶ್ರಮ ಇಲ್ಲಿ ಕಾಣ್ತಾ ಇದೆ. ಮತ್ತು ಯಾವುದೇ ಒಂದು ಉದ್ದಿಮೆ ಒಂದು ದೀರ್ಘ ಅವಧಿಯವರೆಗೆ ಇರಬೇಕು ಅಂತಾದರೆ ಮೊತ್ತ ಮೊದಲನೇದಾಗಿ ಅಲ್ಲಿ ಏನು ಅವರು ಆ ವ್ಯಾಪಾರವನ್ನು ಮಾಡ್ತಾರೋ ಅದರ ಗುಣಮಟ್ಟ ಹಾಗೂ ಅವರು ಗ್ರಾಹಕರೊಂದಿಗೆ ಅತ್ಯಂತ ಒಂದು ಪ್ರೀತಿಯಿಂದ ಬೆರೆಯುವಂಥದ್ದು ಅದು ತುಂಬ ಅಗತ್ಯ.
ಮಾಲಾಶ್ರೀ ಅವರು, ನಾನು ಪ್ರಥಮ ಬಾರಿಗೆ ಅವರನ್ನು ಭೇಟಿಯಾದಾಗಲೇ ನನಗೆ ಗೊತ್ತಾಯಿತು, ಅವರು ತುಂಬ ಎಲ್ಲ ಗ್ರಾಹಕರೊಂದಿಗೆ ಬಹಳ ಆತ್ಮೀಯತೆಯಿಂದ ವ್ಯವಹರಿಸ್ತಾರೆ.
ಫಸ್ಟ್ ಆಫ್ ಆಲ್ ವಿಜೇತ್ ಹಾಗೂ ಮಾಲಾ ಅವರಿಗೆ ಬಿಗ್ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಔಟ್ಲೆಟ್ಟಿಗೆ. ಹಾಗೆ ಈಗ ಪ್ರತಿಯೊಬ್ಬರನ್ನು ನಾವು ಹೇಗೆ ಗುರುತಿಸ್ತೇವೆ ಅಂದರೆ, ಅವಳು ಕಪ್ಪು ಸೀರೆಯನ್ನು ಧರಿಸಿದ್ದಾಳೆ, ರೆಡ್ ಸೀರೆಯನ್ನು ಧರಿಸಿದ್ದಾಳೆ. ಹಾಗೆ ಒಂದು ಪ್ರತಿ ಒಂದು ಮನುಷ್ಯ ನಿಗೆ ಆ ಸಾರಿ ಅಥವಾ ಅವರ ಇದು ತುಂಬ ಮುಖ್ಯ ಆಗಿರ್ತದೆ. ಅಂದರೆ ಅದೇ ಅವರ ಪರ್ಸನಾಲಿಟಿ ಆಗಿರ್ತದೆ. ಈಗ ಪ್ರತಿ ಈಗಿನ ಜನ್ರೇಷನಲ್ಲಿ ನಾವು ಹೇಗೆ ಕಾಣ್ತೇವೆ, ನಾವು ಇನ್ನೊಬ್ಬರಿಂದ ಹೇಗೆ ಡಿಫ್ರೆಂಟ್ ಆಗಬೇಕು, ಅದೇ ಒಂದು ಕಾನ್ಸೆಪ್ಟ್ ಆಗಿರ್ತದೆ. ಆ ಇದರಲ್ಲಿ ಇವರು ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಯಾರೀಸನ್ನು ತಂದು ಎಲ್ಲ ಜನರಿಗೆ ಇಷ್ಟ ಆಗುವ ಹಾಗೆ ಎಲ್ಲ ಮಾಡ್ತಿದ್ದಾರೆ. ಹಾಗೆ ಅವರಿಗೆ ಕಂಗ್ರಾಟ್ಸ್.
ನಮ್ಮದೇ ಕುಟುಂಬದ ಈ ಒಂದು ಸಂಸ್ಥೆ ಇದು ನಮ್ಮ ಈ Puttur ಭಾಗದಲ್ಲಿ ಈ ವಿಶೇಷವಾದ ಸೇವೆಯನ್ನು ಕೊಡಲಿಕ್ಕೆ ಮುಂದೆ ಬಂದಿದೆ ಅಂತ ಹೇಳಿದರೆ ನಮಗೆ ತುಂಬ ಸಂತೋಷ ಆಗ್ತದೆ. ಮೊದಲಿನ Thamanvi Silks ಕೇವಲ ಹೆಂಗಸರಿಗೆ ಮಾತ್ರ ಇದ್ದದ್ದು. ಹೆಂಗಸರು ಅವರ ಸಾರಿಯನ್ನು ನೋಡಿ ಗಂಡಸರಿಗೆ ಸ್ವಲ್ಪ ಬೇಸರ ಆಗಿರ್ಬೋದು. ಆದರೆ ಇದರಲ್ಲಿ ಗಂಡಸರಿಗೂ ಕೂಡ ವ್ಯವಸ್ಥೆ ಮಾಡಲಾಗಿದೆ ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಾ, ಎಲ್ಲ ಗಂಡಸರು ತಮ್ಮ ಹೆಂಗಸರು ಚೆಂದಾಗಿ ಕಾಣಬೇಕನ್ನುವಂಥದ್ದು ವಿಚಾರ. ಅದರಲ್ಲೂ ಅವರು ಖಂಡಿತವಾಗಿಯೂ ನಿಮ್ಮ ಏನು ಕ್ರೆಡಿಟ್ ಕಾರ್ಡ್ ಏನಿದೆ ಅದನ್ನು ಕೊಟ್ಟು ಕಳಿಸುವುದಲ್ಲ, ಇಲ್ಲಿ ಬಂದು ಆದಷ್ಟು ಕಮ್ಮಿ ಬೆಲೆಗೆ ಸ್ವಲ್ಪ ಚೌಕಾಶಿ ಮಾಡಿ, ನೀವೇ ಬಂದರೆ ಕೊಟ್ಟದನ್ನು ಹೇಳಿದ್ದನ್ನು ಕೊಟ್ಟು ಹೋಗ್ತೀರಿ. ಗಂಡಸರು ಬಂದರೆ ಅದನ್ನು ಕ್ವಾಲಿಟಿ ನೋಡಿ ಸ್ವಲ್ಪ ಖರ್ಚು ಕಮ್ಮಿ ಆಗುವ ರೀತಿಯಲ್ಲಿ ನೋಡುವಂಥ ವ್ಯವಸ್ಥೆ ಇರುವಾಗ ಗಂಡ ಹೆಂಡತಿ ಇಬ್ಬರು ಬರಬೇಕು, ಗಂಡಸರು ಈ ಸಂಸ್ಥೆಗೆ ಬರಬೇಕು.
ವಿಜೇತ್ ಮತ್ತು ಅವರ ದಂಪತಿಗಳು ಇವತ್ತು ನಾನು ತಿಳಿದ ಮಟ್ಟಿಗೆ Putturಲ್ಲಿ ಬೆಳೆಯುತ್ತಿರುವಂಥ ನಗರ. ಯಾಕೆಂದರೆ ನಮ್ಮ ಒಂದು ಕಾಲೇಜು ಕೂಡ ಒಂದು ಫ್ಯಾಷನ್ ಡಿಸೈನ್ನ ಒಂದು ಕಾಲೇಜ್. ಇವಾಗಿನ ಜನತೆ ಕಾಲಘಟ್ಟದಲ್ಲಿ ಒಂದು ಹೊಸ ಉಡುಪು, ಹೊಸ ಬೇರೆ ಬೇರೆ ಫ್ಯಾಷನ್ ಮೂಲಕ ತಮ್ಮ ಮಿಂಚುವಂಥ ಒಂದು ಸಮಯ. ಆ ಸಮಯದಲ್ಲಿ ನಾವು ನೋಡುವಂಥದ್ದು ಒಂದು ಕ್ವಾಲಿಟಿ, ದರದಲ್ಲಿ ವ್ಯತ್ಯಾಸಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ನೋಡ್ತೇವೆ. ಅದಕ್ಕೆ ಸರಿಯಾಗಿ ಇವತ್ತು Thamanvi ಸಂಸ್ಥೆಯು ಇವತ್ತು ಗ್ರಾಹಕರ ಮೆಚ್ಚನ್ನು ಪಡೆದು Putturಲ್ಲಿ ದೊಡ್ಡದಾದ ಶೋರೂಮ್ ಮಾಡಿದೆ.
ಭಾರಿ ಕಷ್ಟ ಬರ್ತದೆ ಒಂಜಿ ಸಂಸ್ಥೆಯನ್ನು ಮಕ್ಕಳು ಶುರು ಮಲ್ತಿತ್ತಾರೆ. ಎಲ್ಲೇ ಮಟ್ಟದ 2.5 ವರ್ಷ ದುಂಬು ನಮ್ಮ ಇನ್ಲ್ಯಾಂಡ್ ಮಯೂರ ಅಲ್ಪ ಶುರು ಮಲ್ತದ್ದು. ಅಲ್ತದ್ದು ಒಂಜಿ ಹೆಜ್ಜೆ ಐತೆ ದುಂಬು ದೀತೇರು. ಆ ಹೆಜ್ಜೆ ದುಂಬು ಬರೋಡಂಡ ನಿಕಲ್ನ ಮಾತೆರ್ನಲ್ಲ ಪ್ರೋತ್ಸಾಹ, ನಿಕಲ್ನ ಬೆಂಬಲ, ಮಾತೆರ್ನಲ್ಲ ಒಂಜಿ ಆಶೀರ್ವಾದ ಉಪ್ಪಡಂದು ಕೇನೊಂದುಲ್ಲೆ. ಅಂಚನೆ ಅಕ್ಲೆಗ್ ಪ್ರೋತ್ಸಾಹ ಕೊರೋಡಣ್ಣ ಮೂಲು ನಿಕುಲ್ ಬರೋಡು ವಿನ್ಯಾಸದ ನಮ್ನೆದ ಕೆಲವು ಕಷ್ಟ ಬರ್ತದೆ ಅಕುಲು ಮಲ್ತಿನ ಈ ಅಂಗಡಿಗೆ ಕೆಲವು ಸಾಮಗ್ರಿ ಮಾತ ಪತೊಂದು ಬೈದ್ರೆ ಬೇರೆ ಬೇತೆ ನಮ್ನೆದ ಸೀರೆ ಅಂಚ ಈ 2.5 ವರ್ಷದ ಅನುಭವ ಆಯ್ನೆಂಚಿನಕ್ಲೆಗ್ ಪನ ಓ ಸೀರೆ ಎರೆಗ್ ಹೆಚ್ಚಂತಿನ ಜನಕ್ಲೆಗ್ ಮುಟ್ಟೋಡೊಂದು ವಿನ್ಯಾಸದ ಸೀರೆಲ್ಲ ಅಕ್ಲು ಪರ್ಚೇಸ್ ಮಲ್ತೊಂದು ಬತ್ತದು ಮೂಲು ಪಾಡ್ದೆರ್. ಅಂಚೆನೆ ಮಾತೆರ್ಲ ಬತ್ತದು ಈ ಅಂಗಡಿಗೆ ಭೇಟಿ ಕೊರೋಡು.
ಇವತ್ತು ದೊಡ್ಡದಾಗಿ ವಿಶಾಲವಾಗಿ ಮಹಿಳೆಯರಿಗೆ ಬೇಕಾದನ್ನೆಲ್ಲ ತಂದು ಶೇಖರಣೆ ಮಾಡಿದ್ದಾರೆ. ಇವತ್ತಿನ ಯುಗದಲ್ಲಿ, ಕಾಲದಲ್ಲಿ ಫ್ಯಾಷನ್ ದಿನ ದಿನ ಬೇರೆ ಬೇರೆ ಆಗ್ತಾ ಇದೆ. ಹಾಗಿರುವಾಗ ಯಾವುದಕ್ಕೂ 6 ತಿಂಗಳಿಗೆ ಒಮ್ಮೆ ಚೇಂಜ್ ಆಗ್ತಾ ಇರ್ತದೆ ಇವತ್ತು ಫ್ಯಾಷನ್ಗಳು ಕೂಡ. ಆದ ಕಾರಣ ಹೆಚ್ಚಿನ ಜನರು ಬಂದು ಇಲ್ಲಿ ನಿಮ್ಮ ಈ ಸಂಗ್ರಹದಿಂದ ಹೆಚ್ಚಿನ ನಿಮಗೂ ವ್ಯಾಪಾರ ಆಗಬೇಕು, ಅವರಿಗೂ ತೃಪ್ತಿ ಆಗಬೇಕು ಅಂತ ವ್ಯವಸ್ಥೆಗೆ ಆ ಮಹಾಲಿಂಗೇಶ್ವರನಿಗೆ ಅನುಗ್ರಹ ಮಾಡಲಿ ಅಂತ.
ಈಗ ನಾವು ಕಾಣ್ತಾ ಇದ್ದೇವೆ, ಈ ಭಾಗ ಬೆಳೆಯುತ್ತಾ ಇದೆ. ಈ ಬೆಳೆಯುತ್ತಿರತಕ್ಕಂತಹ ಈ ಸಂದರ್ಭದಲ್ಲಿ Puttur ಪೇಟೆಯಲ್ಲಿರತಕ್ಕಂತಹ ಈ ಒಂದು ಸಂಸ್ಥೆ ಇವತ್ತು ಬೈಪಾಸಿಗೆ ಬಂದು ಈ ಬೈಪಾಸಿನಲ್ಲಿ ವ್ಯವಹಾರವನ್ನು ಮಾಡಿ ಈ ಭಾಗದ ಮಹಿಳೆಯರ ಮತ್ತು ಅವರು ಇನ್ನು ಮುಂದೆ ಪುರುಷರ ಕೂಡ ವಸ್ತ್ರಗಳನ್ನು ಹಾಕುವಂಥ ವ್ಯವಸ್ಥೆಗೆ ಪೂರಕವಾಗಿ ದೇವರು ಅವರಿಗೆ ಅನುಗ್ರಹವನ್ನು ಮಾಡಲಿ ಹಾಗೂ ಎಲ್ಲ ಗ್ರಾಹಕರನ್ನ ಸೆಳೆಯತಕ್ಕಂತಹ ವ್ಯವಸ್ಥೆ ಅವರಲ್ಲಿ ಆಗಲಿ. ಉಡುಪಿಯಲ್ಲಿ ಜಯಲಕ್ಷ್ಮಿ ಯಾವ ರೀತಿ ಇದೆಯೋ ಅಂತಹ ಸಂಸ್ಥೆಯನ್ನು ಹುಟ್ಟುಹಾಕತಕ್ಕಂತಹ ಒಂದು ವ್ಯವಸ್ಥೆಯನ್ನ ದೇವರು ಮತ್ತು ಊರಿನ ಜನರು ಅವರಿಗೆ ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಎರಡು ಮಾತನ್ನು ಕೊನೆಗೊಳಿಸ್ತೇನೆ.
ಈ ಸಂಸ್ಥೆ ಇನ್ನೂ ಒಂದು 10 ಇಂಥ ಮಳಿಗೆಗಳನ್ನು ತೆರೆಯುವಂಥ ಶಕ್ತಿ ಭಗವಂತನ ಕರುಣಿಸಲಿ. ನಾನು ಮೊದಲು ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗೋ ಹೊತ್ತಿಗೆ ಇವರು ಇಬ್ಬರು ಹುಡುಕಾಟ ಮಾಡ್ತಾಯಿದ್ರು, ಈ ಒಂದು ಮಳಿಗೆ ದೊಡ್ಡದಾಗಿ ಮಾಡಬೇಕು, ಶೋರೂಮ್ ಮಾಡಬೇಕು ಅಂತೇಳಿ. ಅದೇ ಪಕ್ಕದಲ್ಲಿ ನೋಡಿ ಅವರು ಇಲ್ಲಿ ಒಂದು ಪಿಲ್ಲರ್ ಆಗ್ತಾಯಿತ್ತು ಅಷ್ಟೇ, ಅವಾಗ ಪಿಲ್ಲರ್ ಆಗಿ ಸ್ಟ್ರಕ್ಚರ್ ಆಗ್ತಾಯಿತ್ತು. ಆವಾಗಲೇ ಬಂದು ಇದರ ಬಗ್ಗೆ ಒಂದು ಅಪ್ರೋಚ್ ಮಾಡಿದರು. ಅವರ ಆಸೆ ಏನಿದೆ, ಯಾವ ರೀತಿ ನಾವು ಪುತ್ತೂರಲ್ಲಿ ಬೆಳವಣಿಗೆ ಪಡಿಬೇಕು ಅಂತ ಹೇಳೋ ಆಸೆಯನ್ನು ಇಂಗಿತ ವ್ಯಕ್ತಪಡಿಸಿದರು. ಅದೇ ರೀತಿ ನಾವು ಅದಕ್ಕೆ ಒಪ್ಪಿಗೆ ಕೊಟ್ಟು, ನನಗೆ ಅದೇ ನಾನು ನಿನ್ನೆ ವಿಜೇತ ಹತ್ರ ಹೇಳಿದೆ, ನಿಮಗೆ ಇವತ್ತು ನಿದ್ದೆ ಬರಲಿಕ್ಕಿಲ್ಲ 4 ದಿನ ಇನ್ನು ಅಂತ. ಅಂದರೆ ಒಂದು ಅಚೀವ್ ಮಾಡುವಂಥದ್ದು ಚಿಕ್ಕ ವಿಚಾರ ಅಲ್ಲ. ಅಂದರೆ ಇವರು ಈ ಫೀಲ್ಡೇ ಇವರಿಗೆ ಹೊಸತ್ತು, ಒಂದು 2 ವರ್ಷದಿಂದ ಹೊಸ ಫೀಲ್ಡಿಗೆ ಇವರು ಬಂದಿರುವಂಥದ್ದು. ಈ ಫೀಲ್ಡಿಗೆ ಹೊಸತ್ತು ಬಂದಿರುವಾಗ ಒಂದು ಇಷ್ಟು ಬೇಗ ಒಂದು 2 ವರ್ಷದಲ್ಲಿ ಇಷ್ಟು ದೊಡ್ಡ ಶೋರೂಮ್ ಆಗಲಿ ಉದ್ಘಾಟನೆ ಮಾಡುವಂಥ ದಿನ ಹತ್ತಿರ ಬರುವಾಗ ಯಾರಿಗೂ ನಿದ್ದೆ ತುಂಬ ಎಕ್ಸೈಟ್ ಆಗಿರ್ತಾರೆ, ಟೆನ್ಷನ್ಗಿಂತ ಜಾಸ್ತಿ ಎಕ್ಸೈಟ್ ಆಗಿರ್ತಾರೆ.
ನಮ್ಮ ಸಂಸ್ಥೆಡ್ ಏತ್ ಗುಣಮಟ್ಟದ ಕೊರೆರಾಪುನು ಆತ್ ಗುಣಮಟ್ಟದ ಪ್ರಾಡಕ್ಟ್ ಕೊರೊಡೊಂದು ನಮ್ಮ ಒಂಜಿ ಆಸೆ. ದೆಡ್ದಲ ನನಲ ನಮ್ಮ ಡ್ರೀಮ್ಸ್ ಉಂಡು, ಫುಲ್ ಔಟ್ಲೆಟ್ ಫುಲ್ ಮಲ್ಪುನಲ್ಲಕನೆ. ಐಕ್ ಪೂರ ನಿಕ್ಲು ಜನಕ್ಲೆ ಸಪೋರ್ಟ್ ಕೊಡಿ, ಈತ್ನೇಟ ಸಪೋರ್ಟ್ ಕೊಡ್ತಾರೆ, ನನಲ ನಮಕ್ ಸಪೋರ್ಟ್ ಕೊಡ್ದು ನನಾತ್ ಮಿತ್ತು ಬರ್ಪುನಂಚಿನ ನಮಕ್ ಒಂಜಿ ಆಶೀರ್ವಾದ ಮನ್ಪೊಡೊಂದು ಯಾನ್ ಕೇನೊಂದುಲ್ಲೆ.
ಎಂಕ್ಲವೇ 2.5 ವರ್ಷ ದುಂಬು ಎಂಕ್ಲ ಇನಾಗ್ರೇಷನ್ ಆನಾಗ ಡಾಕ್ಟರ್ ಗೀತಾ ಪ್ರಕಾಶ್ ಆರೊಂಜಿ ಅಪ್ಪೆಲ್ನ ಬಾಲೆಲ್ನ ಒರಿಪವನಂಚಿನ ಬೇಲೆ ಮಂತೊಂದೆರ್. ಆರ್ ಗೈನಕಾಲಜಿಸ್ಟ್ ಆದ್ ಆರ್ನ ಬಾಯ್ಡೆ ಬತ್ತಿತ್ತು ಮುಕ್ಲು ನನ ಒಂತ ಟೈಮ್ ಡೇ ನನೊಂಜಿ ಶಾಪ್ ನನೊಂಜಿ ಮಲ್ಲಾದ್ ಮನ್ಪಡು ಬಂದದು. ಅಪ್ಪಗೆ ಎಂಕ್ಲೆಗೆ ಧೈರ್ಯ ಇಜ್ಜಂಡ್, ಒಂದು ಈ ಶಾಪ್ನೇ ನಡಪೋಲ್ಯ ಅವಿಜ್ ಎಂಕ್ಲೆಗೆ ಕಾನ್ಫಿಡೆನ್ಸ್ ಇಜ್ಜಂಡ್. ಬಟ್ ಎಂಕ್ಲೆಗ್ ವಾರ್ನ ಆರೊಂಜಿ ದೇವರ್ನ ಸಮಾನ, ಒಂಜಿ ಬಾಲೆನ್ನ ಅಪ್ಪೆಲ್ನ ಒರಿಪವನಂಚಿನ ಕೆಲಸ ಮನ್ಪುನೆರ್ದಾದ್ ಆರ್ನ ಬಾಯಿರ್ದ್ ಆ ವರ್ಡ್ ಬತ್ತಿನೆರ್ದಾದ್ ಅವಲೊಂಜಿ ರೀಸನ್ ಆದಿ ಎಂಕ್ಲು ಕುಡೊಂಜಿ ಈತ್ ಮಲ್ಲ ಅವಲ ಶಾರ್ಟ್ ಪೀರಿಯಡ್ ಈ ಕಾಂಪಿಟಿಷನ್ ನೆಟ್ ಎಂಕ್ಲೊಂಜಿ 2.5 ವರ್ಷ ಮಂತನ.
ಟೈಮ್ಲೆಸ್ ಎಲಿಗೆನ್ಸ್ ಅನ್ನ ಒಂದು ಬ್ಯೂಟಿ ಜೊತೆಗೆ ಮೀಟ್ ಮಾಡಬೇಕು ಅಂದ್ರೆ ಅದಕ್ಕೆ ಪರ್ಫೆಕ್ಟ್ ಡೆಸ್ಟಿನೇಷನ್ Thamanvi Silks. ಯಾವುದೇ ಸೀರೆ, ಮೈಸೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಕಾಟನ್ ಸ್ಯಾರೀಸ್ ಆಗಿರ್ಬೋದು, ಕಾಟನ್ ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳಾಗಿರ್ಬೋದು, ಹೀಗೆ ಯಾವ ಸ್ಯಾರಿ ಇಲ್ಲ ಅಂತ ನೀವು ಕೇಳ್ಕೊಂಡು ಬನ್ನಿ. ಪ್ರತಿಯೊಂದು ಸ್ಯಾರಿ ಕೂಡ ಕೈಗೆಟಕೋ ದರದಲ್ಲಿ ಈಗ Thamanvi Silks ನಲ್ಲಿ ಸಿಗ್ತಾ ಇದೆ. ಮತ್ತೆ ಯಾಕೆ ತಡ ಮಾಡ್ತೀರಾ? ಒಂದು ಸಲ, ಒಂದೇ ಒಂದು ಸಲ ಈ ಶಾಪ್ಗೆ ವಿಸಿಟ್ ಮಾಡಿ ನೋಡಿ, ಕಲೆಕ್ಷನ್ಸ್ ಹೇಗಿದೆ ಅನ್ನೋದನ್ನ ಕಂಡು ನೀವೇ ಆಶ್ಚರ್ಯ ಪಡ್ತೀರಾ. ಯಾಕೆ ಅಂದ್ರೆ ಹೊರಗಿನ ಅಟ್ಮಾಸ್ಫಿಯರ್ ಅಷ್ಟು ಚೆನ್ನಾಗಿದೆ, ಹಾಗೆ ಇಲ್ಲಿ ಬಂದವರನ್ನ ಸ್ವಾಗತಿಸುವಂತಹ ರೀತಿ ಇನ್ನೂ ಸೂಪರ್ ಆಗಿದೆ. ತಡ ಮಾಡಬೇಡಿ, ಮಿಸ್ ಮಾಡದೆ Thamanvi Silkಗೆ ಭೇಟಿ ನೀಡಿ ಅಂತ ಕೇಳ್ಕೊಳ್ತಾ thank you everyone.